Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತೂರು. ವಿಶ್ವದ ಅತ್ಯಂತ ಸುಂದರ ಪ್ರವಾಸಿ ಸ್ಥಾನಗಳಲ್ಲಿ ಮಾಲ್ಡೀವ್ಸ್ ಕೂಡ ಒಂದು. ಅದರಲ್ಲೂ ಬಾಲಿವುಡ್ ಸ್ಟಾರ್ಗಳು, ಸೆಲೆಬ್ರಿಟಿಗಳು, ಕ್ರಿಕೆಟಿಗರು, ಉದ್ಯಮಿಗಳು ಒಂದಷ್ಟು ದಿನ ಬ್ರೇಕ್ ಬೇಕಂದ್ರೆ ಮಾಲ್ಡೀವ್ಸ್ಗೆ ಹಾದಿ ಹಿಡಿದಿದ್ರು. ಆದ್ರೆ ಕೆಲವು ತಿಂಗಳ ಹಿಂದಷ್ಟೇ ಮಾಲ್ಡೀವ್ಸ್ನ ಆಡಳಿತವು ನಡೆದುಕೊಂಡ ರೀತಿಗೆ ವಿರೋಧ ವ್ಯಕ್ತಪಡಿಸಿ ಭಾರತೀಯರು ಅಲ್ಲಿಗೆ ಪ್ರವಾಸ ಹೋಗುವುದನ್ನ ತಮಗೆ ತಾವೇ ಬ್ಯಾನ್ ಮಾಡಿಕೊಂಡರು. ಪ್ರವಾಸಿಗರನ್ನ ನೆಚ್ಚಿಕೊಂಡಿರುವ ಮಾಲ್ಡೀವ್ಸ್ ಆಗ್ಲೇ ಬಿಸಿ ತಟ್ಟಿದ್ದು ಮತ್ತೆ ಭಾರತದ ಜೊತೆಗೆ ಕೈ ಕುಲುಕುತ್ತಾ ನಿಂತಿದೆ. ಹಾಗೆ ಇದೀಗ ಕೇವಲ ಪ್ರವಾಸಿಗರನ್ನ ಮಾತ್ರವಲ್ಲ, ಜಾಗತಿಕ ಹೂಡಿಕೆದಾರರನ್ನು ತನ್ನತ್ತ ಆಕರ್ಷಿಸಲು ಮುಂದಾಗಿದೆ. ಅದಕ್ಕಾಗಿಯೇ ಹೊಸ ವೀಸಾ ಯೋಜನೆಯನ್ನ ಜಾರಿಗೆ ತಂದಿದೆ. ಏನಿದು ಮಾಲ್ಡೀವ್ಸ್ನ ಹೊಸ ಪ್ರಯತ್ನ? ಯಾರಿಗೆ ಈ ಹೊಸ ವೀಸಾ? ಭಾರತೀಯರಿಗೆ ಇದರಿಂದ ಏನು ಪ್ರಯೋಜನ? ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ.
ಮಾಲ್ಡೀವ್ಸ್‌ನ ಐತಿಹಾಸಿಕ ನಿರ್ಧಾರ. ವಿದೇಶಿ ಹೂಡಿಕೆದಾರರಿಗೆ ವೀಸಾ ಭಾಗ್ಯ.
ಪ್ರಧಾನಿ ನರೇಂದ್ರ ಮೋದಿ ಮಾಲ್ಡೀವ್ಸ್ಗೆ ಭೇಟಿ ಕೊಡ್ತಿದ್ದಾರೆ. ಭಾರತ ಮಾಲ್ಡೀವ್ಸ್ನ ಸಂಬಂಧವನ್ನ ಗಟ್ಟಿ ಮಾಡೋಕೆ ಇದು ಪ್ರಮುಖ ಹೆಜ್ಜೆಯಾಗಿದೆ. ಇದೀಗ ಮಾಲ್ಡೀವ್ಸ್ ಸರ್ಕಾರವು ತನ್ನ ಇತಿಹಾಸದಲ್ಲೇ ಮೊದಲ ಬಾರಿಗೆ ಹೂಡಿಕೆದಾರರ ವೀಸಾ ಯೋಜನೆಯನ್ನ ಪರಿಚಯಿಸಿದೆ. ಈ ಯೋಜನೆಯಡಿ ವಿದೇಶಿ ಪ್ರಜೆಗಳು ಮಾಲ್ಡೀವ್ಸ್ನಲ್ಲಿ ಹೂಡಿಕೆ ಮಾಡುವ ಮೂಲಕ ದೀರ್ಘಾವಧಿವರೆಗೂ ವಾಸ್ತವ್ಯ ಹೂಡುವ ಅವಕಾಶವನ್ನ ಪಡೆಯಬಹುದಾಗಿದೆ. ಇತ್ತೀಚೆಗೆ ಸಿಂಗಾಪುರದ ಸೆಂಟೋಸಾ ದ್ವೀಪದಲ್ಲಿ ನಡೆದ Maldives Singapore Business Forum 2025 ನಲ್ಲಿ ಈ ಮಹತ್ವದ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಈ ಹೊಸ ಯೋಜನೆ ಅಧ್ಯಕ್ಷ ಡಾಕ್ಟರ್ ಮುಯಿಜುರವರ ಮಿಷನ್ 2040ರ ಒಂದು ಪ್ರಮುಖ ಭಾಗವಾಗಿದೆ. ಇದರ ಮುಖ್ಯ ಉದ್ದೇಶ ಪ್ರವಾಸೋದ್ಯಮದ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಿ ಆರ್ಥಿಕತೆಯನ್ನ ವೈವಿಧ್ಯಗೊಳಿಸುವುದು ಹಾಗೂ ದೊಡ್ಡ ಮಟ್ಟದ ಹೂಡಿಕೆದಾರರನ್ನ ಆಕರ್ಷಿಸುವುದಾಗಿದೆ. ಇದರ ಬಗ್ಗೆ ಮಾತನಾಡಿರುವ ಆರ್ಥಿಕ ಅಭಿವೃದ್ಧಿ ಮತ್ತು ವ್ಯಾಪಾರ ಸಚಿವ ಮೊಹಮ್ಮದ್ ಸಯೀದ್, ಮಾಲ್ಡೀವ್ಸ್ ದೀರ್ಘಕಾಲದಿಂದಲೂ ವಿಶ್ವ ದರ್ಜೆಯ ಪ್ರವಾಸಿ ತಾಣವಾಗಿದೆ. ಈ ಕಾರ್ಯಕ್ರಮದ ಮೂಲಕ ನಮ್ಮ ದೇಶದ ಸಾಮರ್ಥ್ಯ ಮತ್ತು ಭವಿಷ್ಯದಲ್ಲಿ ಭರವಸೆ ಕಾಣುವ ಜಾಗತಿಕ ಹೂಡಿಕೆದಾರರಿಗೆ ಸ್ವಾಗತ ಕೋರುತ್ತಿದ್ದೇವೆ ಅಂತ ಹೇಳಿಕೊಂಡಿದ್ದಾರೆ. ಈ ಹೂಡಿಕೆದಾರರ ವೀಸಾ ಯೋಜನೆಯು ಪ್ರಮುಖವಾಗಿ ರಿಯಲ್ ಎಸ್ಟೇಟ್ ಹೂಡಿಕೆಗೆ ಸಂಬಂಧಿಸಿದೆ. ಸರ್ಕಾರದಿಂದ ಅನುಮೋದನೆಯಾಗಿರುವ ಪ್ರೀಮಿಯಂ ರಿಯಲ್ ಎಸ್ಟೇಟ್ ಯೋಜನೆಗಳಲ್ಲಿ ವಿದೇಶಿಯರು ಹೂಡಿಕೆ ಮಾಡುವ ಮೂಲಕ ಅವರು ತಮ್ಮ ಕುಟುಂಬದ ಸದಸ್ಯರು 5 ವರ್ಷಗಳ ದೀರ್ಘಾವಧಿಯ ವಾಸ್ತವ್ಯವನ್ನ ಪಡೆಯಬಹುದು. 5 ವರ್ಷಗಳ ಬಳಿಕ ಮತ್ತೆ ಆ ವೀಸಾ ಅವಧಿಯನ್ನ ವಿಸ್ತರಿಸಿಕೊಳ್ಳೋಕೆ ಅವಕಾಶವಿರುತ್ತೆ.
ಎಷ್ಟು ಹೂಡಿಕೆ ಮಾಡಿದ್ರೆ ವೀಸಾ? ಪ್ರವಾಸಕ್ಕೆ ಪರ್ಯಾಯ ಹುಡುಕಾಟ.
ಕನಿಷ್ಠ ಹೂಡಿಕೆಯ ಮೊತ್ತವನ್ನ ಮಾಲ್ಡೀವ್ಸ್ ಸರ್ಕಾರವು ಅಧಿಕೃತವಾಗಿ ಘೋಷಿಸಿಲ್ಲವಾದರೂ ಉದ್ಯಮದ ಮೂಲಗಳ ಪ್ರಕಾರ ಆರಂಭಿಕ ಹೂಡಿಕೆಯು 2,50,000 ಅಮೆರಿಕನ್ ಡಾಲರ್, ಅಂದ್ರೆ ಸುಮಾರು 2 ಕೋಟಿ ರೂಪಾಯಿಯಿಂದ ಆರಂಭವಾಗಬಹುದು ಅಂತ ಅಂದಾಜಿಸಲಾಗಿದೆ. ಈ ಯೋಜನೆಯಿಂದಾಗಿ ಆತಿಥ್ಯ, ಮೂಲಸೌಕರ್ಯ ಮತ್ತು ಸೇವಾ ವಲಯಗಳಲ್ಲಿ ಭಾರೀ ಬೆಳವಣಿಗೆಯಾಗುವ ನಿರೀಕ್ಷೆ ಇದೆ.
ಈ ಮಹತ್ವಾಕಾಂಕ್ಷೆಯ ಯೋಜನೆಯನ್ನ ಕಾರ್ಯರೂಪಕ್ಕೆ ತರಲು ಮಾಲ್ಡೀವ್ಸ್ ಸರ್ಕಾರವು ಜಗತ್ತಿನ ಪ್ರಸಿದ್ಧ ಹೂಡಿಕೆ ಸಲಹಾ ಸಂಸ್ಥೆಯಾದ ಹೆನ್ಲಿ ಅಂಡ್ ಪಾರ್ಟ್ನರ್ಸ್ ಜೊತೆ ಕೈ ಜೋಡಿಸಿದೆ. ಈ ಸಂಸ್ಥೆಯು ಈ ಹಿಂದೆ ಇಂತಹ ಯೋಜನೆಗಳ ಮೂಲಕ ಬೇರೆ ಬೇರೆ ದೇಶಗಳಿಗೆ $15 ಬಿಲಿಯನ್ ಹೆಚ್ಚು ವಿದೇಶಿ ನೇರ ಹೂಡಿಕೆಯನ್ನು ತರುವಲ್ಲಿ ಯಶಸ್ವಿಯಾಗಿದೆ. ಈ ಕಾರ್ಯಕ್ರಮವು ಹೂಡಿಕೆದಾರರಿಗೆ ಪ್ರೈವೇಟ್ ಆದ ಮತ್ತು ವಿಶೇಷತೆಯಿಂದ ಕೂಡಿದ ಆಸ್ತಿಗಳನ್ನು ಒದಗಿಸಲಿದೆ. ಸುರಕ್ಷಿತ, ಸ್ಥಿರ ಮತ್ತು ಶಾಂತಿಯುತ ದ್ವೀಪ ರಾಷ್ಟ್ರವಾಗಿರುವ ಮಾಲ್ಡೀವ್ಸ್ ಜಾಗತಿಕ ಸಂಘರ್ಷಗಳು ಅಥವಾ ಸಾಂಕ್ರಾಮಿಕ ರೋಗಗಳಿಂದ ಸುರಕ್ಷಿತವಾಗಿರುವ ಪ್ರದೇಶವಾಗಿದೆ ಅನ್ನೋ ಅಭಿಪ್ರಾಯಗಳು ಇವೆ. ಆದರೆ ಈ ವೀಸಾ ಪಡೆಯುವುದು ಅಷ್ಟು ಸುಲಭವಲ್ಲ. ವೀಸಾಗೆ ಅರ್ಜಿ ಸಲ್ಲಿಸುವ ಪ್ರತಿಯೊಬ್ಬರ ಹಿನ್ನೆಲೆಯು ಕಠಿಣ ಪರಿಶೀಲನೆಗೆ ಒಳಪಡುತ್ತದೆ. ಕೇವಲ ಅರ್ಹ ಮತ್ತು ಉತ್ತಮ ಹಿನ್ನೆಲೆಯುಳ್ಳ ಅರ್ಜಿದಾರರಿಗೆ ಮಾತ್ರ ಅವಕಾಶ ಕೊಡಲಾಗುತ್ತದೆ. ಅಂತಿಮವಾಗಿ ವೀಸಾ ಅನುಮೋದನೆಯ ನಿರ್ಧಾರವು ಮಾಲ್ಡೀವ್ಸ್ ಸರ್ಕಾರದ ಬಳಿಯೇ ಇರುತ್ತದೆ. ಈ ಯೋಜನೆಯಿಂದ ಸ್ಥಳೀಯ ಆರ್ಥಿಕತೆಗೆ ದೀರ್ಘಕಾಲದಲ್ಲಿ ಪ್ರಯೋಜನಗಳು ಸಿಗಲಿವೆ. ಆಯ್ದ ಹೂಡಿಕೆದಾರರಿಗೆ ಈ ಅವಕಾಶ ಕೊಡೋದ್ರಿಂದ ಉದ್ಯೋಗ ಸೃಷ್ಟಿ ಹಾಗೂ ನಿರಂತರ ಬೆಳವಣಿಗೆಗೆ ಇದು ಸಹಕಾರಿಯಾಗುವ ಬಗ್ಗೆ ಅಧಿಕಾರಿಗಳು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಒಟ್ಟಿನಲ್ಲಿ ಮಾಲ್ಡೀವ್ಸ್ ತನ್ನ ಆರ್ಥಿಕತೆಯ ಸ್ವರೂಪವನ್ನೇ ಬದಲಾಯಿಸುವ ಒಂದು ದಿಟ್ಟ ಹೆಜ್ಜೆಯನ್ನಿಟ್ಟಿದೆ. ಈ ಹೊಸ ಹೂಡಿಕೆದಾರರ ವೀಸಾ ಯೋಜನೆಯು ಜಾಗತಿಕ ಹೂಡಿಕೆದಾರರಿಗೆ ಹೊಸ ಅವಕಾಶಗಳ ಬಾಗಿಲು ತೆರೆಯುವುದಲ್ಲದೆ ಮಾಲ್ಡೀವ್ಸ್ನ ಆರ್ಥಿಕ ಭವಿಷ್ಯಕ್ಕೂ ಒಂದು ಭದ್ರ ಬುನಾದಿ ಹಾಕುವ ನಿರೀಕ್ಷೆ ಇದೆ. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.